ತನಕ ಬಾ ಇದು ಹೊರಸ್ ಜಾಗ.
ಬಾರೋ ಬಸ್ಸು.
ಓಯ್, ಅಲ್ಲಿ ಮಾಡಂತಾರ ಬರ್ರಿ. ಅವ್ರು ಮಾಡಂತಾರ ಬಾ ಅನ್ನಾರ ಅಲ್ಲಿ ನೋಡ್ರಿ. ಬಜ್ಜಿ ಇದ್ಲ ಅದು ಇಬ್ರು ಬರ್ರಿ ಅದಕ್ಕೆ.
ಗುದ್ಲೆ ಗುದ್ಲೆ ನಿಮ್ಮ.
ಬಾಯ್ಗುದ್ದಿ ಐತಿ ಅಲ್ಲೇ ರೂಮ್ನ್ಯಾಗ. ಭಾಳ ತರೀಪ ಅದು ಒಂದ್ ಮಧ್ಯಾಹ್ನದಾಗ ಬಂದದ ಬಾಯ್ಗುದ್ದಿ ನೋಡ್ರಿ.
ಕೊಡೋ ಗುದ್ಲಿ ಕೊಡೋಣ ಅವ್ರಿಗೆ.
ಐತ್ ನೋಡ್ರಿ ಅಲ್ಲಿ. ಆಗಾಗ ಬಂದ ಬರಾಕಂತದ್ರಿಪ್ಪ ಅದು ಹೆದರಿಕೆ ಹಚ್ಚಿಬಿಟ್ಟೈತಿ ನಮ್ಗೆ.
ಹಾಂ. ಅಣ್ಣ, ಕಾಲ್ ಮ್ಯಾಗ ಬಂದಿಂದವ.
ಅಲ್ಲೇ ಐತೆ. ನಾನು ಮೂಲೆ ಇಲ್ಲಿ ಮೂಲೆ ಐತೆ ನೋಡೋಣ. ಅಲ್ಲೇ ಮಕ್ಕೊಂಡಿತ್ತಾನ ಅದ.
ಆಯ್ತು ಆಯ್ತು. ಡಬ್ಬಿ ಕೊಡೋಣ ಒಂದು. ಅಕ್ಕ, ಡಬ್ಬಿ ಕೊಡ್ರಿ ಒಂದು.
ಅದನ್ನ ತಗೋರಿ.
ಆದಲ್ಲ, ದೊಡ್ಡ ಡಬ್ಬಿ ಕೊಡ್ರಿ.
ದೊಡ್ಡದ್ರಿ.
ಆದಲ್ರಿ, ಬಾ ಮುಸುಳು ಇರುತ್ತಲ್ರಿ.
ಮುಸುಳಿದ್ರಿ.
ಕಿರಾಣಿ ಅಂಗಡಿ ಡಬ್ಬಿ ರೀ.
ಏನು ಮುಚ್ಚಿ ಅಂತ.
ಒಂದು ಎರಡು ತಾಸು ಆತು ನೋಡ್ರಿ ಅಲ್ಲಿ ಹೋಗಿ ಕುಂತು.
ಹಾಂ.
ನಡೀತೈತಿ.
ಅಲ್ಲ ಅಲ್ರಿ, ಡಬ್ಬಿ ರೀ, ಚಾಕ್ಲೇಟ್ ಡಬ್ಬಿ ಇರ್ತಾವಲ್ರಿ.
ಸಣ್ಣದಾವ್ರಿ ಅವು.
ತೋರ್ಸ್ರಿ ಅಂತ.
ಹಾಂ, ಕಿರಾಣಿ ಅಂಗಡಿ ಇಸ್ಕೋರಿ ಬೇಕ್ರಿ ಒಂದು ಕೈ ಕರೆ ಡಬ್ಬಿ ಇಸ್ಕೋರಿ. ಕಿರಾಣಿ ಅಂಗಡಿ ಅದು ಇಸ್ಕೋರಿ.
ನೋಡು ನಾಗರ ಅಂಕಲ್ ಎಲ್ಲಿ ಬಂದಿತ್ತು ಅದ? ಖಾಲಿ ಡಬ್ಬಿ ರೀ ಅದ್ರಾಗ ಹಾಕಾಕ. ಯಾವಾಗ ನಾನೇ ಪಕಡ್ತೀನಿ. ಉಂಗ ಕನಿ ಪೊಯ್ಯನೆ ಲಕಡಿ
ಅಲ್ಲಿ ಮುಸಳ ಕೊಡ್ರಿ, ಮುಸಳ ತಂದು ತಂದ ನಡೀತದ. ಏ ಕೊಡ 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 ಕೊಡ. ಮುಸಳ ಮುಸಳ ಅಂದ್ ಕೊಡೋಣ. ಹಂಗೆ ಹಾಕೊಂಡು ಗೋಡಿ ಬಾಣ ಇಲ್ಲೇ ಗೋಡಿ ಹೋಗೋಣ. ಮುಸಳ ಹೋಗಿಲ್ಲ.
ಸಣ್ಣದೈತ್ರಿ ಅದು, ಇದನ್ನ ಹೋಗ್ತೈತ್ರಿ.
ಹಾಂ.
ಇದ ದೊಡ್ಡದೈತ್ರಿ.
ಇಲ್ಲಿ ಇತ್ತಲ್ಲ ಇದು, ಹಾಗೂ ಇದೇ ನಾಯಿ ಅದು. ಇಲ್ಲಿ ಇರುದ ಇದು ಭಾಳ ದಿವಸದ ಆತದ, ಭಾಳ ದಿವಸದ ಇತ್ತು ನೋಡ್ರಿ ಇದು.
ಎಲ್ಲಿ ತಿರುಗಿ ಹೋದೆ? ಅಲ್ಲೇ ಚಡ್ಡ.
ಹ್ಞೂ ಹ್ಞೂ ಗ್ರಿಪ್ ಆಗಲ್ಲ ಅದ. ಕಂಪೌಂಡ್ ಹಾಕ್ತೀನಿ ಬೇಕಾರ, ಕಂಪೌಂಡ್ ಕಡೆ ಹಿಡ್ಕೊಂಡು ಹಾಕ್ತೇನೆ.
ಹೇಳ್ತಾರಣ್ಣ ಈಗ ಟೈಟಾಗಿ.
ನಾಗರ ಹಂಗ.
ಕೈ ಪೈ ಹೊಡಿತಪ್ಪ ಅಲ್ಲಿ ಬಂದು. ಏ ಅಣ್ಣ, ಕೈಗೆ ಹೊಡಿತಂದೆ. ತಳಗಿಟ್ಟ ಹಾಕ. ಹಾಂ, ತಳಗಿಟ್ಟ ಹಾಕ ಹಂಗೆ. ಹಾಂ ಬಿಡ.
ಹೌದು, ನಾಗರ.
ತಡಿ ಅಣ್ಣ, ತಡಿ ತಡಿ, ಬಾಯ್ ಒಳಗೈತೆ. ಹಾಂ, ಏ ಬೇಡ, ತಡಿ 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 ತಡಿ, ಬೇಡ ಬೇಡ, ತಡಿ. ಇನ್ನೊಮ್ಮೆ ತಿರುಗಿಸಿ, ಇನ್ನೊಮ್ಮೆ ತಿರುಗಿಸಿ, ಇನ್ನೊಮ್ಮೆ ತಿರುಗಿಸಿ.
ಮೊನ್ನೆ ನಮ್ಮ ಇವಂದು ಆಗೈತಲ್ಲ.
ಹಾಂ, ಹಾಕಿ ಸರಿಗೆ.
ಬಾಲ.
ಬಾಲ ಹೊರಗೆ.